ಹೇಳ್ತಾ ಇದ್ದಾರೆ. ಲಾಸ್ಟ್ ವೀಕ್ ಅವರೊಬ್ಬರು ಪೀಡಿಯಾಟ್ರಿಷಿಯನ್ ಹತ್ರ ಹೋದಾಗ ವ್ಯಾಕ್ಸಿನೇಷನ್ ಕೊಡಿಸ್ಬೇಕು ಅಂದಾಗ ಓವರ್ ವೆಯ್ಟ್ ಇರೋದನ್ನ ಡಾಕ್ಟರ್ ಚೆಕಪ್ ಮಾಡಿ ಹೇಳ್ತಾರಂತೆ. ಸೊ 3 ವರ್ಷದ ಮಗು 20 kg ಇದೆ ಅಂತ ಹೇಳ್ತಿದ್ದಾರೆ. ಸೊ 99 ಸೆಂಟಿಮೀಟರ್ ಹೈಟ್ ಅಂತ. She is very active with games and play ಅಂತ ಹೇಳ್ತಿದ್ದಾರೆ. ಜೊತೆಗೆ ಪ್ಯೂರ್ ವೆಜಿಟೇರಿಯನ್ ಡಯಟನ್ನು ಇವ್ರು ಫಾಲೋ ಮಾಡ್ತಿದ್ದಾರಂತೆ. ಯಾವುದೇ ಜಂಕ್ ಫುಡ್ ಆಗಿರ್ಬೋದು, ಬಿಸ್ಕೆಟ್, ಕೇಕ್ಸ್, ಚಾಕ್ಲೇಟ್ಸ್ಗೆ ಮಗಳು ಅಡಿಕ್ಟ್ ಆಗಿಲ್ಲ. But doctor has advises to completely avoid ghee, oil, rice, wheat ಅಂತ ಹೇಳಿದ್ದಾರೆ. ಸ್ಟ್ರಿಕ್ಟ್ ಡಯಟ್ನ ಫಾಲೋ ಮಾಡೋಕ್ಕೆ ಹೇಳಿದ್ದಾರೆ. ಈ ಏಜಲ್ಲಿ ನಮ್ಮ ಮಗುಗೆ ಅಷ್ಟು ಡಯಟ್ ಫಾಲೋ ಮಾಡಬೇಕಾಗಿರೋ ಅವಶ್ಯಕತೆ ಇದೆಯಾ ಅಂತ ಕೇಳ್ತಾರೆ.
ನನ್ನ ಅಭಿಪ್ರಾಯದಲ್ಲಿ ಖಂಡಿತ ಇಲ್ಲ. ಆದರೆ ಆ ಮಗುವನ್ನು ಸ್ವಲ್ಪ ಹೆಚ್ಚು ಆ್ಯಕ್ಟಿವ್ ಮಾಡಿದರೆ ತನ್ನಷ್ಟಕ್ಕೆ ಅದರ ವೆಯ್ಟ್ ಕಡಿಮೆ ಆಗ್ತದೆ. ತಿನ್ನೋದ್ರಲ್ಲಿ ಮಾತ್ರ ವೆಯ್ಟ್ ಕಡಿಮೆ ಆಗೋದಲ್ಲ, ಇನ್ಆ್ಯಕ್ಟಿವಿಟಿಯಿಂದ ಕೂಡ. ಆ ಮಗು ಏನು ಮಾಡದೇ ಇದ್ದರೆ, ಸುಮ್ಮನೆ ಕೂತ್ಕೊಂಡು ಟೆಲಿವಿಷನ್ ನೋಡ್ತಾ ಇದ್ದರೆ ಆ್ಯಕ್ಟಿವ್ ಇದು ವೆಯ್ಟ್ ಹೆಚ್ಚಾಗ್ತಾ ಹೋಗ್ತದೆ. ಅದೇನು ತಿಂದರೆ ಸಾಕು, ಹೆಚ್ಚು ಫುಡ್ ತೆಕ್ಕೊಳ್ಬೇಕು ಅಂತಿಲ್ಲ. ಆದರೆ ಫುಡ್ಡನ್ನು ಕಮ್ಮಿ ಮಾಡುವುದರಿಂದ ತೊಂದರೆ ಇಲ್ಲ. ಆದರೆ ಯಾವುದನ್ನು ಬಿಡಬಾರ್ದು, ಯಾಕಂದರೆ ಅದು ಬೆಳೆಯುವ ಮಗು ಅದು. ಆ ಮಗುವಿಗೆ ಹಾಗೆ ಎಲ್ಲವನ್ನು ಬಿಟ್ಟರೆ, ನೀನು ತುಪ್ಪ, ಎಣ್ಣೆ, ಅನ್ನ, ಗೋಧಿ ಎಲ್ಲ ಬಿಟ್ಟರೆ ಮತ್ತೆ ಆ ಮಗುವಿಗೆ ಎಂತ ಉಂಟು ಆಹಾರ? ಹಾಗಾಗಿ ಮಕ್ಕಳಿಗೆ ಹಾಗೆಲ್ಲ ಡಯಟ್ ಮಾಡಬಾರ್ದು. ಖಾಲಿ ವೆಯ್ಟ್ ಕಡಿಮೆ ಮಾಡೋದು ಒಂದೇ ನಮ್ಮ ಧ್ಯೇಯ ಆಗಿರಬಾರ್ದು, ಅದರೊಟ್ಟಿಗೆ ಅದರ ನ್ಯೂಟ್ರಿಷನ್ ಕೂಡ ಇರಬೇಕು. ಯಾಕಂದರೆ ಅದು ಗ್ರೋಯಿಂಗ್ ಚೈಲ್ಡ್. ಈಗ ಅದರ ಗ್ರೋತ್ ಸ್ಟಂಟ್ ಆದರೆ ಅದನ್ನು ಮತ್ತೆ ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಜಾಗ್ರತೆ ಇರಬೇಕು. ಹೇಳುವ ಡಾಕ್ಟ್ರಿಗೂ ಸ್ವಲ್ಪ ಅದನ್ನು ಆಲೋಚನೆ ಮಾಡಬೇಕು ಅವರು, ಇವರು ಕೇಳುವವರಿಗೂ ಸ್ವಲ್ಪ ಆಲೋಚನೆ.
3 ವರ್ಷಕ್ಕೆ 20 kg ಇರೋದು ಜಾಸ್ತಿನಾ ಡಾಕ್ಟರ್ ಅಂತ?
ವಿಶೇಷ ಜಾಸ್ತಿ ಅಲ್ಲ, ಆದರೆ ಸ್ವಲ್ಪ ಒಂದು ಬಾರ್ಡರ್ ಲೈನ್ ಅಂತ ಹೇಳ್ಬೋದು. ಅದು ಕೂಡ ಆ್ಯಾವ್ರೇಜ್ ಚೇಂಜ್ ಆಗ್ತದೆ.
ಓಕೆ,
ಮತ್ತೆ ಒಂದು, ಯಾರು ಆ್ಯಕ್ಟಿವ್ ಇದ್ದಾರೆ ಅವರು ಸ್ವಲ್ಪ ಓವರ್ ವೆಯ್ಟ್ ಆದರೆ ಏನೂ ತೊಂದರೆ ಇಲ್ಲ. Overweight is not a disease unless it is obesity, real obesity.
S.
Overweight is not a disease as long as the person is active. Overweight ಇದ್ದವರು ಕೂಡ ಚೆನ್ನಾಗಿ ಚುರುಕಾಗಿ ಕೆಲಸ ಮಾಡ್ತಾ ಇದ್ದರೆ ಅವರು ಓವರ್ ವೆಯ್ಟ್ ಇಲ್ಲದೆ ಕೆಲಸ ಮಾಡದವರಿಗಿಂತ ಆರೋಗ್ಯ ಹೆಚ್ಚು. ಓವರ್ ವೆಯ್ಟಿಗೆ ಕಾಯಿಲೆ ಬರೋದಿಲ್ಲ.
ಓಕೆ ಡಾಕ್ಟರ್, ಹಾಗೆಯೇ ಇನ್ನು ಚೈಲ್ಡ್ ಒಬೆಸಿಟಿ ಅಮೆರಿಕದಲ್ಲಿ ತುಂಬ ಹೆಚ್ಚಾಗ್ತಿದೆ, ಇಂಡಿಯಾದಲ್ಲೂ ಕೂಡ ಹೆಚ್ಚಾಗ್ತಿದೆ ಅಂತ ಎಲ್ಲರೂ ಪೋಷಕರೆಲ್ಲ ವರಿ ಮಾಡ್ತಿದ್ದಾರೆ, ಯಾಕೆ ಒಬೆಸಿಟಿ ಜಾಸ್ತಿ ಆಗ್ತಿದೆ ಅಂತ. ಸೊ ಅಂಥ ಮಕ್ಕಳನ್ನ ಯಾವ ಥರ ಬೆಳೆಸಬೇಕು, ಯಾವ ಥರ ಅವ್ರಿಗೆ ಡಯಟ್ ಕೊಡಬೇಕು ಅಂತ?
ನೋಡಮ್ಮ, ಒಬೆಸಿಟಿ ಈಗ ಒಂದು ಎಪಿಡೆಮಿಕ್ ಆಗಿದೆ, ಅದೊಂದು ಸಾಂಕ್ರಾಮಿಕ ರೋಗ ಆಗಿದೆ.
ಎಸ್
ಯಾಕೆ ಅಂದರೆ ನಮ್ಮ ಮಕ್ಕಳು ಈಗ ಏನು ಮಾಡ್ತಾರೆ, ಮನೆಯದು ಊಟ ಮಾಡೋದಿಲ್ಲ. ಅವರು ಇದಕ್ಕೆ ಹೋಗಿ ಮಾಲಿಗೆ ಹೋಗಿ ಪಿಜ್ಜಾ ಮತ್ತು ಆ ಬಾಟ್ಲಿಯಲ್ಲೆಲ್ಲ ಹಾಕಿದ ಶುಗರಿ ಡ್ರಿಂಕ್ಸು, ಫ್ರೂಟ್ ಜ್ಯೂಸ್ ಬರ್ತದೆ.
ಎಸ್ ಹ್ಞೂ
ಅದರಲ್ಲಿ ಒಂದೊಂದು ಕಾರ್ಟನ್ನಲ್ಲಿ 8, 7, 8 ಚಮಚ ಸಕ್ಕರೆ ಉಂಟು.
ಹ್ಞೂ
ಸಕ್ಕರೆ ವಿಷ, ಸಕ್ಕರೆಯಷ್ಟು ದೊಡ್ಡ ವಿಷ ಯಾವುದೂ ಇಲ್ಲ. ವೈಟ್ ಪಾಯ್ಸನ್ ಅಂತ ಹೇಳೋದು ಅದಕ್ಕೆ. Pure deadly and pure white and deadly ಅಂತ ಒಬ್ಬರು ಪುಸ್ತಕ ಬರ್ತಾರೆ, ಅವರ ಹೆಸರು ಜಾನ್ ಯುಡ್ಕಿನ್ ಅಂತ. ಈ ಪುಸ್ತಕ ನೀನು ಓದಿದರೆ ಸಕ್ಕರೆ ಎಷ್ಟು ದೊಡ್ಡ ಒಂದು ವಿಷ ಅಂತ ಗೊತ್ತಾಗ್ತದೆ. ಒಂದು ಕಾರ್ಟನ್ ಅದು ಕುಡಿದ್ರೆ ಸಾಕು. ಒಂದು ಡಬ್ಬಿಯ ಬಣ್ಣದ ಇದೆಲ್ಲ ಉಂಟಲ್ವ, ಈಗ ಅದರ ಹೆಸರು ಹೇಳುವುದಿಲ್ಲ ನಾನು, ಅದನ್ನೆಲ್ಲ ಕುಡಿದ್ರೆ ಸಾಕು.
ಹ್ಞೂ
ಇದೆಲ್ಲ ಎಪಿಡೆಮಿಕ್ ಒಂದು ಒಬೆಸಿಟಿ ಕಾರಣ. ಇದು ಅಮೆರಿಕದಲ್ಲಿ ಮಕ್ಕಳು ಅದನ್ನೇ ಕುಡಿಯೋದು. ಅಮೆರಿಕದ ಮಕ್ಕಳನ್ನು ನೋಡಿ ನಾವು ಕುಡಿಯೋದು. ಅದೆಲ್ಲ ಸ್ವಲ್ಪ ಇಂಗ್ಲೀಷ್ ಕಲ್ತ ತಂದೆ ತಾಯಿಗೆ ಅದನ್ನೆಲ್ಲ ಕುಡಿದ್ರೆ ಒಳ್ಳೆಯದು. ಮತ್ತೆ ಏನಾಗ್ತದೆ, ಒಬೆಸಿಟಿ ಬರದೆ ಕೂತ್ಕೊಳ್ತದೆ. Obesity has become an epidemic of affluence.
S ಹ್ಞೂ
ಇದಕ್ಕೆ ನಾನು ಹೇಳೋದು ಮಾಲ್ ನ್ಯೂಟ್ರಿಷನ್ ಅಂತ. ಮಾಲ್ನಲ್ಲಿ ಸಿಗ್ತದಲ್ವ ಆಹಾರ.
ಹ್ಞೂ ಹ್ಞೂ
ಮಾಲ್ ನ್ಯೂಟ್ರಿಷನ್ ಅಂದರೆ ಊಟ ಇಲ್ಲ ಅಂತ ಅದಲ್ಲ, mal MALL, malnutrition.
ಮಾಲ್ನ ನ್ಯೂಟ್ರಿಷನ್. ಹಾಗಾಗಿ ನಾವು ಅಮೆರಿಕದ ಈ ಎಪಿಡೆಮಿಕ್ ನಮಗೆ ಬರೋದು ಬೇಡ.
ಯಾವ ಥರ ಆಹಾರಗಳನ್ನ ಮಕ್ಳಿಗೆ ತಿನ್ನಿಸ್ಬೇಕು ಅಂತ ಅಂದ್ಬಿಟ್ಟು ಈ ಒಂದು ಒಬೆಸಿಟಿನ ತಡೆಯೋದಕ್ಕೆ?
ಯಾವ ಥರದ ಆಹಾರ ನೀವು ತಿಂತೀರ ಅದನ್ನೇ ಮಕ್ಕಳಿಗೆ ಕೊಡಬೇಕು. ಆದರೆ ಮಕ್ಕಳಿಗೆ ಕಮ್ಮಿ, ನಿಮಗೆ ಹೆಚ್ಚಷ್ಟೇ.
ಓಕೆ,
ಎಲ್ಲ ಆಹಾರ ಕೂಡ ಒಳ್ಳೆಯದು. ಮತ್ತು ಯಾವ ದೇಶದಲ್ಲಿ ಯಾವ ಜನರಿಗೂ ಅವರ ಹಿರಿಯರು ತಿಂದ ಆಹಾರವೇ ಒಳ್ಳೆಯದು ವಿನಃ ನಾವು ಭಾರತ ದೇಶದಲ್ಲಿ ಕೂತ್ಕೊಂಡು ನಮಗೆ ಮೆಡಿಟರೇನಿಯನ್ ಆಹಾರ ಆಗಬೇಕು, ನಮಗೆ ಫಿನ್ಲ್ಯಾಂಡಿದ ಆಹಾರ ಆಗಬೇಕು ಅಂತ ಹೇಳಿದರೆ ಅದಕ್ಕೆ ಅರ್ಥ ಇಲ್ಲ. ನಮ್ಮ ತಂದೆ ಏನು ತಿಂದಿದ್ರು, ನಮ್ಮ ಅಜ್ಜ ಏನು ತಿಂದಿದ್ರು, ನಮ್ಮ ಅಜ್ಜನ ಅಜ್ಜ ಏನು ತಿಂದಿದ್ರು, ಅದನ್ನೇ ನಾವು ತಿನ್ನಬೇಕು. ಅದು ಸೆನ್ಸಿಬಲ್. ಅದು ಅವರ ಹಾಗೆ ಕೆಲಸ ಮಾಡಬೇಕು. ಮತ್ತು ತಿಂದದ್ರಲ್ಲೇ ಕಾಯಿಲೆ ಬರುವುದಲ್ಲ.
ಹೌದು.
ನಾನು ಯಾವಾಗಲೂ ಜನರಿಗೆ ಹೇಳೋದುಂಟು, it is not what you eat that kills you, it is what eats you that kills you. ನಮ್ಮ ನೆಗೆಟಿವ್ ಥಿಂಗ್ಸ್, ಈ ದ್ವೇಷ, ಅಸೂಯೆ, ಗರ್ವ, ಅಹಂಕಾರ, ಇನ್ನೊಬ್ಬರು ಹಾಳಾಗಬೇಕು ಅಂತ ಎಣಿಸೋದು, ಇದು ನಮ್ಮನ್ನು ಹಾಳು ಮಾಡೋದೇ ವಿನಃ ತಿಂದ ಆಹಾರ ಅಲ್ಲ. ತಿಂದ ಆಹಾರ ಓವರ್ ವೆಯ್ಟ್ ಆಗದಿದ್ದರೆ ತಿಂದ ಯಾವ ಆಹಾರ ತಿಂದರೂ ತೊಂದರೆ ಇಲ್ಲ. ನಮ್ಮದು ಆಹಾರ ಯಾವುದು ಹಾಳಲ್ಲ. ನಾವು ಎಣಿಸೋದು ನಮ್ಮದೆಲ್ಲ ಹಾಳು ಆಹಾರ ಅಂತ, ಇಲ್ಲ ಇಲ್ಲ. ಇದನ್ನೆಲ್ಲ ಸಾವಿರಾರು ವರ್ಷದ ಅಬ್ಸರ್ವೇಷನ್ ರಿಸರ್ಚ್ನಿಂದ ಬಂದದ್ದು ನಮಗೆ. ಯಾವ ಆಹಾರನೂ ಹಾಳಿಲ್ಲ.
ಮಕ್ಕಳಿಗೆ ಔಟ್ಡೋರ್ ಆಕ್ಟಿವಿಟಿ ಕಡಿಮೆ ಆಗಿದೆ ಡಾಕ್ಟರ್ ಈಗ. ಅಂದರೆ ಮನೇಲೇ ಅವರು ವಿಡಿಯೋ ಗೇಮ್ಸ್ ಆಡೋದು, ಮೊಬೈಲ್ನಲ್ಲಿ ಕೂತ್ಕೊಳ್ಳೋದು, ಜಂಕ್ ಫುಡ್ ತಿನ್ನೋದು, ಸೊ ಆಕ್ಟಿವಿಟಿನೇ ಇಲ್ಲದೆ ಇರೋದ್ರಿಂದ ಇದು ಕೂಡ ಒಂದು ಕಾರಣ ಅಲ್ವಾ ಒಬೆಸಿಟಿ?
ಅದನ್ನೇ ನಾನು ಹೇಳಿದ್ದೆ. ಈಗ ನಾನು ಆ ಮಗು ಒಂದು 20 kg ಮಗುವಿನ ವಿಷಯ ಹೇಳಿದ್ಯಲ್ವ ನೀನು. ಆ ಮಗುವಿಗೆ ಚೆನ್ನಾಗಿ ಆಡ್ಲಿಕ್ಕೆ ಬಿಟ್ಟರೆ, ಬಿಸಿಲಿನಲ್ಲಿ ಒಳ್ಳೆ ಆಡ್ಲಿಕ್ಕೆ ಬಿಟ್ಟರೆ ಆ ಮಗು ಸಣ್ಣಸಕ್ಕೆ ಸರಿ ಆಗ್ತದೆ. ಈಗ ಎಲ್ಲಿ ಆಡ್ತಾರೆ? ಎದುರು ಕೂತ್ಕೊಂಡು ಟೆಲಿವಿಷನ್ನಲ್ಲಿ ಹೀಗೆ, ಅದು ಕೂಡ ಟೆಲಿವಿಷನ್ ಹತ್ರ ಹೋಗಿ ಹಂದಾಡಿಸೋದಿಲ್ಲ, ಇಲ್ಲೇ ಕೂತ್ಕೊಂಡು ಹೀಗೆ ಮಾಡೋದು.
ಓಕೆ, ಮತ್ತೊಬ್ಬರು ಪ್ರಶ್ನೆನ ಕೇಳಿದರೆ ಅವರ ವೈಫ್ಗೆ 19 mm ಗಾಲ್ ಬ್ಲಾಡರ್ ಸ್ಟೋನ್ ಇದೆಯಂತೆ, ಜೊತೆಗೆ ಅವರು ಸಪ್ಲಿಮೆಂಟ್ಸನ್ನು ಕೂಡ ತಗೋತಾರೆ ಆಗಿರ್ಬೋದು, ಡೈಲಿ ಸಪ್ಲಿಮೆಂಟ್, ಪ್ರೋಟೀನ್ ಎಕ್ಸೆಟ್ರಾ ಎಲ್ಲ ತಗೋತಾ ಇದ್ದಾರೆ ಅಂತ. ಇವಾಗ ಸ್ಟೋನ್ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಹೇಗೆ ಏನು ಅಂತ ಕೇಳ್ತೀರ. ಅಂದರೆ ಇಷ್ಟೆಲ್ಲ ತಗೊಂಡ್ರು ಕೂಡ 2 ಮಂತ್ಸಲ್ಲಿ ಯಾವುದೇ ರೀತಿ ಮೇಜರ್ ಚೇಂಜಸ್ ಆಗಿಲ್ಲ, ಪರಿಸ್ಥಿತಿ ಹಾಗೇ ಇದೆ. ಸೊ ನೀವು ಯಾವ ಥರ ಅಡ್ವೈಸ್ ಮಾಡ್ತೀರಾ? ಸರ್ಜರಿಗೆ ಹೋಗಲೇಬೇಕಾ ನಾವು? ಯಾವ ಥರ ರಿಮೂವ್ ಮಾಡಿಸ್ಕೋಬೋದು ಅಂತ ಅಂದ್ಬಿಟ್ಟು, ಅಥವಾ ಸರ್ಜರಿ ಮಾಡಿದ್ರೆ ಹೆಲ್ತ್ ಮೇಲೆ ಏನಾದರೂ ಇಂಪ್ಯಾಕ್ಟ್ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ.
ನೋಡಿ, ಈ ಪ್ರಶ್ನೆಯಲ್ಲಿ ಕೆಲವು ಪ್ರಶ್ನೆಗಳುಂಟು. ಇದರಲ್ಲಿ ಗಾಲ್ ಬ್ಲ್ಯಾಡರ್ನಲ್ಲಿ ಸ್ಟೋನು ಅದೇನು ನಿಮಗೆ ಉಪದ್ರ ಕೊಡದಿದ್ದರೆ ನೀವು ಅದರ ಸುದ್ದಿಗೆ ಹೋಗಬಾರ್ದು. ಈಗ ಇದೊಂದು ಹೊಸ ಕಾಯಿಲೆ. ಈಗ ನಾವು ಹೇಳ್ತೀವಿ ಗಾಲ್ ಬ್ಲ್ಯಾಡರ್ ಸ್ಟೋನ್ ಹೆಚ್ಚಾಗಿದೆ. ಸ್ಟೋನ್ ಹೆಚ್ಚಾಗಲಿಲ್ಲ, ಸ್ಕ್ಯಾನಿಂಗ್ ಹೆಚ್ಚಾಗಿದೆ. ಮುಂಚಿನ ಕಾಲದಲ್ಲಿ ಸಿಕ್ಕಿದವರಿಗೆಲ್ಲ ಹಿಡಿದು ಸ್ಕ್ಯಾನ್ ಮಾಡೋದಿಲ್ಲ. ಈಗ ಯಾರು ಆಸ್ಪತ್ರೆಗೆ ಹೋಗ್ತಾರೆ ಅವರಿಗೆಲ್ಲ ಸ್ಕ್ಯಾನ್ ಮಾಡ್ತಾರೆ. ಈ ಸ್ಕ್ಯಾನ್ ಮಾಡೋದ್ರಿಂದ ಏನಾಗ್ತದೆ, ಆವಾಗ ಅದು ತೋರ್ತದೆ. ಎಷ್ಟೋ ಜನ 100 ವರ್ಷದವರೆಗಿದ್ದು ಸಾಯ್ತಾರೆ, ಅವರ ಗಾಲ್ ಬ್ಲ್ಯಾಡರ್ ತುಂಬ ಸ್ಟೋನ್. ಆದರೆ ಸ್ಟೋನ್ ಉಪದ್ರ ಕೊಟ್ಟರೆ, ಸ್ಟೋನ್ ಹೊಟ್ಟೆ ನೋವಾಯಿತು, ವಿಪರೀತ ಹೊಟ್ಟೆ ನೋವಾಯಿತು, ಜಾಂಡಿಸ್ ಆಯಿತು, ಇನ್ಫೆಕ್ಷನ್ ಆಯಿತು, ಫೀವರ್ ಆಯಿತು, ಆವಾಗ ಆ ಸ್ಟೋನನ್ನು ಏನು ಮಾಡಬೇಕು ಅಂತ ಆಲೋಚನೆ ಮಾಡಬೇಕು. ಅದು ನಿಮಗೇನು ಉಪದ್ರ ಕೊಡೋದಿಲ್ಲ, ಅದರಷ್ಟಕ್ಕೆ ಇರಲಿ, ಅದು ನಿಮಗೇನು ಮಾಡ್ತದೆ, ಅದು ಏನು ಮಾಡೋದಿಲ್ಲ. ಮೂರನೇದು, ಈ ಸಪ್ಲಿಮೆಂಟ್ಸ್ ಯಾಕೆ ತೆಕ್ಕೊಳ್ಳೋದು ಅಂತ ನನಗೆ ಅರ್ಥ ಆಗೋದಿಲ್ಲ. ಆ್ಯಕ್ಚುಲಿ ಸ್ಟಡೀಸ್ have shown, ಇದನ್ನೆಲ್ಲ ಯಾರು ತೆಕ್ಕೊಳ್ತಾರೆ ಅವರಿಗೆ ಕಾಯಿಲೆ ಹೆಚ್ಚು. ಆಹಾರ ಅಂದರೆ ಆಹಾರ ಅದೇ ಅರ್ಥದಲ್ಲಿ, ಫುಡ್ ವಿಟಮಿನ್ ಆಹಾರ ಅಲ್ಲ, ಸಪ್ಲಿಮೆಂಟ್ಸ್ ಆಹಾರ ಅಲ್ಲ. ಸಪ್ಲಿಮೆಂಟ್ ಒಂದು ಬಿಸ್ನೆಸ್ ಆಗಿದೆ ಈಗ. ಮಲ್ಟಿವೈಟಮಿನ್ಸ್ ಟ್ಯಾಬ್ಲೆಟ್ಸ್ ದಿವಸಾಗಲೂ ತೆಕ್ಕೊಂಡ್ರೆ ಕಾಯಿಲೆ ಬರ್ತದೆ, ಬೇಗ ಸಾಯ್ತೀರ. ಹಾಗೆ ಸುಮ್ಮನೆ ಸಪ್ಲಿಮೆಂಟ್ಸ್ ತೆಕ್ಕೊಳ್ಬೇಡಿ.
ಸೊ ಎಲ್ರದ್ದು ಕಂಪ್ಲೇನ್ ಏನು ಅಂದರೆ ಡಾಕ್ಟರ್, ಅದೇ ಸಪ್ಲಿಮೆಂಟ್ಸ್ ತಗೊಂಡ್ರೂ ಕೂಡ ಪರಿಸ್ಥಿತಿ ಹಾಗೆ ಇದೆ, ಏನು ಬದಲಾವಣೆ ಆಗಿಲ್ಲ ಅಂತಾನೆ ಎಲ್ಲರೂ ಹೇಳ್ತಾರೆ.
ಸಪ್ಲಿಮೆಂಟ್ ತಗೊಳ್ಬೇಕು ಅಂತ ಯಾರು ಹೇಳಿದ್ದು? ಅವರ ಡಾಕ್ಟರ್ ಯಾರಾದರೂ ಹೇಳಿದ್ದಾರೆ ಸಪ್ಲಿಮೆಂಟ್ ತಗೊಂಡ್ರೆ ಅದು ಗುಣ ಆಗ್ತದೆ ಅಂತ? ನನಗೆ ಗೊತ್ತಿಲ್ಲ.
ಹಾಗೆಯೇ ಇವ್ರು ಇನ್ನೊಂದು ಮೆನ್ಷನ್ ಮಾಡಿದ್ದಾರೆ, ಇವ್ರಿಗೆ ಈ ಗಾಲ್ ಬ್ಲಾಡರ್ ಸ್ಟೋನ್ ಜೊತೆ ಮಾಡ್ರೇಟ್ ಸ್ಪ್ಲೆನೋಮಿಗಾಲಿ ಅಂತ ಏನೋ ಒಂದು ಡಿಸೀಸ್ ಇದೆ ಅಂತ. ಸೊ
ಹಾಗಿದ್ದರೆ ಅವರು ಪರೀಕ್ಷೆ ಮಾಡಿಸ್ಬೇಕು. ಯಾಕಂದರೆ ಇದು ಖಾಲಿ ಗಾಲ್ ಬ್ಲ್ಯಾಡರ್ನ ಕಾಯಿಲೆ ಇರಲಿಕ್ಕಿಲ್ಲ, ಸ್ಪ್ಲೀನು ಕೂಡ ಇದ್ದರೆ ಅದರಲ್ಲಿ ನಮ್ಮ ಬೇರೆ ಕಾರಣ ಇರಬೇಕು. ಅಥವಾ ಆ ಮನುಷ್ಯನಿಗೆ ಅಥವಾ ಅಮ್ಮನಿಗೆ ಸಿರೋಸಿಸ್ ಲಿವರ್ ಇರ್ಬೋದು, ಏನು ಅಂತ ನನಗೆ ಗೊತ್ತಿಲ್ಲ. ನಾನು ಅವ್ರು ಹೇಳಿದ ಪತ್ರದ ಮೇಲೆ ಅವರ ಕಾಯಿಲೆಯನ್ನು ಗುಣಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪರೀಕ್ಷೆ ಮಾಡಿ ನೋಡಿದರೆ ಗೊತ್ತಾಗ್ತದೆ.
ಓಕೆ, ಮತ್ತೊಬ್ಬರು ಈ ಪ್ರಶ್ನೆನ ಕೇಳ್ತಿದ್ದಾರೆ, ಇವ್ರಿಗೆ ಕಾಲು ನೋವು ಮತ್ತು ಜಾಯಿಂಟ್ ಪೇನಿಂದ ಸಫರ್ ಆಗ್ತಿದ್ದಾರಂತೆ. ಇವರ ವಯಸ್ಸು 53 ವರ್ಷ. ಸೊ ಪ್ಲೀಸ್ ನಾನು ಯಾವುದಾದ್ರೂ ಮೆಡಿಸಿನ್ ತಗೋಬೇಕಾ, ಯಾವ ಥರ ನಾನು ನೋವಿಂದ ನಿವಾರಣೆ ಹೊಂದಬಹುದು ತಿಳಿಸಿ ಅಂತ ಹೇಳ್ತಾ ಇದ್ದಾರೆ.
ನೋವು ಕಾಯಿಲೆ ಅಲ್ಲ, ನೋವು ಕಾಯಿಲೆಯ ಲಕ್ಷಣ. ಅವ್ರಿಗೇನು ಕಾಯಿಲೆ ಉಂಟು ಅದು ನಮಗೆ ಹೇಗೆ ಗೊತ್ತು? ಹಾಗಾಗಿ ಪ್ರಶ್ನೆಗೆ ಉತ್ತರ ಕೊಟ್ಟು ಮದ್ದು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ನೋವು ಗಂಟಿನಲ್ಲಿ ನೋವಾದರೆ ಹಲವಾರು ಕಾರಣಗಳಿಂದ ನೋವು ಬರ್ಬೋದು. ಅದಕ್ಕೆಲ್ಲ ಬೇರೆ ಬೇರೆ ಮದ್ದು. ನೋವಿಗೆ ಮದ್ದಲ್ಲ, ಕಾಯಿಲೆಗೆ ಮದ್ದು. ನೋವಿಗೆ ಮದ್ದು ಕೊಡಬಾರ್ದು. ನೋವಿನ ಮದ್ದುಗಳು ಒಳ್ಳೆಯದಲ್ಲ. ನೋವಿಗೆ ಏನಾದರೂ ಫಿಸಿಯೋಥೆರಪಿಯೋ ಅಥವಾ ನಮ್ಮ ಲೋಕಲ್ ಟ್ರೀಟ್ಮೆಂಟ್ ಕೊಡಬೇಕು ವಿನಃ ಮಾತ್ರೆಗಳನ್ನು ಅಥವಾ ಇಂಜೆಕ್ಷನ್ ಕೊಡಬಾರ್ದು. ಆದರೆ ಕಾರಣ ಏನು, ಅದು ಏನು ಕಾರಣದಿಂದ ನೋವು ಬಂದಿದೆ, ಆ ಕಾರಣವನ್ನು ನೋಡಿ ಅದನ್ನು ಹುಡುಕಬೇಕೇ ವಿನಃ ಅದಕ್ಕೆ ಉಪಶಮನ ಕೊಡಬೇಕೇ ವಿನಃ ನೋವಿಗಲ್ಲ.
ಸರ್, ಹಾಗೇನೆ ಈಗ ಜಾಯಿಂಟ್ ಪೇನ್ಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನ ನೋಡಿದ್ರೆ ಎಲ್ರಿಗೂ ಕೂಡ 53 ವರ್ಷ, 55, 60, 65 ದಾಟಿರುತ್ತೆ. ಸೊ ಏಜ್ ಫ್ಯಾಕ್ಟರಿಂದಾನೇ ಈ ಜಾಯಿಂಟ್ ಪೇನ್ ಬರುತ್ತಾ?
ಇಲ್ಲ, ಆಸ್ಟಿಯೋಆರ್ಥ್ರೈಟಿಸ್ ಆದರೆ ಏಜ್ ಫ್ಯಾಕ್ಟರಿಂದ ಬರುತ್ತೆ. ಅದು ಏನು ಜಾಯಿಂಟ್ ಸವೆದು, ಅದು ಹೆಚ್ಚಾಗಿ ಸ್ವಲ್ಪ ಒಬಿಸಿಟಿ ಇದ್ದವರಿಗೆ, ಸ್ವಲ್ಪ ದಪ್ಪ ಇದ್ದವರಿಗೆ, ಆ ವೆಯ್ಟ್ ಬ್ಯಾರಿಂಗ್ ಜಾಯಿಂಟ್ಸ್ ಉಂಟಲ್ವ, ಅದಕ್ಕೆ ಸ್ವಲ್ಪ ತೂಕ ಮೇಲೆ ಹೆಚ್ಚಾಗಿ ಅದು ಎಲುಬಿಗೆ ಎಲುಬಿಗೆ ಇದಾಗ್ತದೆ, ಪೆಟ್ಟಾಗ್ತದೆ. ಹಾಗೆ ವಯಸ್ಸಿನಿಂದ ಬರೋದಂತಲ್ಲ, ಚಿಕ್ಕ ಮಕ್ಕಳಿಗೆ ಬರ್ಬೋದು. ರುಮ್ಯಾಟಿಕ್ ಫೀವರ್, ಜಾಯಿಂಟ್ಸ್ ಪೇನ್ಸ್ ಎಲ್ಲ ಸಣ್ಣ ಮಕ್ಕಳಿಗೆ ಬರ್ತದೆ. ರುಮ್ಯಾಟಾಯ್ಡ್ ಆರ್ಥ್ರೈಟಿಸ್ ಯಾವ ಪ್ರಾಯದವರಿಗೆ ಬರ್ಬೋದು. ಆಸ್ಟಿಯೋಆರ್ಥ್ರೈಟಿಸ್ ಕೂಡ ಬೇರೆ ಪ್ರಾಯದವರಿಗೆ ಬರ್ಬೋದು. ಆದರೆ ಆಸ್ಟಿಯೋಆರ್ಥ್ರೈಟಿಸ್ ಹೆಚ್ಚಾಗಿ ಬರೋದು ಪ್ರಾಯದವರು, ವಯಸ್ಸಾದವರಿಗೆ.
ಓಕೆ, ಮತ್ತೊಬ್ಬರು ಪ್ರಶ್ನೆ ಕೇಳ್ತಿದ್ದಾರೆ, ಹುಬ್ಳಿಯಿಂದ ಇವರು ಈ ಒಂದು ಪ್ರಶ್ನೆನ ಕಳಿಸಿದ್ದಾರೆ. I am suffering from PCOD since almost 15 years ಇಂದ ಅಂತ ಹೇಳ್ತಾ ಇದ್ದಾರೆ. ಸೊ ಡಾಕ್ಟರ್ಸು ಕಾಂಟ್ರಸೆಪ್ಟಿವ್ ಪಿಲ್ಸ್ನ ತಗೊಳ್ಳೋದಕ್ಕೆ ಹೇಳಿದ್ರು to get my periods regular. ನಾವು I am worried because it has been an year, ನಂಗೆ ಇನ್ನೂ ಏನು ಯಾವುದೇ ರೀತಿ ಚೇಂಜಸ್ ಆಗಿಲ್ಲ, ಜೊತೆಗೆ ಈ ಮೆಡಿಕೇಶನ್ಸಿಂದ ಪ್ರೆಗ್ನೆನ್ಸಿ ಕೂಡ ಆಗ್ತಾ ಇಲ್ಲ, can I get pregnant? ಇದರಿಂದ ಏನಾದರೂ ಸಮಸ್ಯೆ ಆಗುತ್ತಾ?
ಅಲ್ಲ, ಪ್ರೆಗ್ನೆನ್ಸಿ ಆದರೆ ಕಾಯಿಲೆ ಗುಣ ಆಗ್ತದೆ ಅದು. ಮತ್ತು ಪ್ರೆಗ್ನೆನ್ಸಿ ಆಗಬಾರ್ದು ಅಂತ ಮತ್ತೆ ತಗೊಂಡ್ರೆ PCOD ಹೋಗ್ತದೆ ಅಂತ ನನಗೆ ಗೊತ್ತಿಲ್ಲ. ಅದು ಹೋಗ್ತದೆ ಅಂತ ಹೇಳ್ತಾರೆ ವಿನಃ ಆ ಔಷಧಿಗಳಿಗೆ ಕೂಡ ಸೈಡ್ ಎಫೆಕ್ಟ್ಸ್ ಉಂಟು. ಹಾಗಾಗಿ ಸುಮ್ಮನೆ ಔಷಧಿ ತೆಕ್ಕೊಳ್ಳೋದು ಬೇಡ. PCODಗೆ ಮುಖ್ಯ ಕಾರಣ ಏನು ಅಂದರೆ ಟೆನ್ಷನ್. ಅದು ಅವರ IT ಇಂಡಸ್ಟ್ರಿಯಲ್ಲಿದ್ದರೆ ಇದು ಬಹಳ ಕಾಮನ್. IT ಇಂಡಸ್ಟ್ರಿಯಲ್ಲಿ ಪ್ರತಿ ಎರಡನೇ ಹೆಂಗಸಿಗೆ PCOD. ಹಾಗಾಗಿ ಸ್ವಲ್ಪ ಟೆನ್ಷನ್ ಕಮ್ಮಿ ಮಾಡ್ಕೊಳ್ಳಿಕ್ಕೆ ಹೇಳಿ, ಸಮಾಧಾನ ಇರಲಿ, ಮನಸ್ಸಿನಲ್ಲಿ ಸಮಾಧಾನ ಇರಲಿ. ಆವಾಗ ನಿಮ್ಮ PCOD ಕೂಡ ಸಮಾಧಾನ ಆಗ್ತದೆ. ಮತ್ತು ಅದನ್ನೇ ತಲೆಯಲ್ಲಿ ಇಟ್ಕೊಳ್ಬಾರ್ದು. PCOD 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 ಅದು ಹೋಗೋದಿಲ್ಲ.
ಮತ್ತೊಬ್ಬರು ಪ್ರಶ್ನೆನ ಕೇಳ್ತಾ ಇದ್ದಾರೆ, ಡಯಾಬಿಟೀಸ್ ಪೇಷಂಟ್ಸು ಡ್ರೈ ಫ್ರೂಟ್ಸನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ, ಅದು ಮಿತ್ತ ಅಥವಾ ನಿಜಕ್ಕೂ ತಿನ್ನಬಾರ್ದಾ? ಡ್ರೈ ಫ್ರೂಟ್ಸು ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು ತಿಂದರೆ ಅಂತ ಕೇಳ್ತಾ ಇದ್ದಾರೆ.
ಡ್ರೈ ಫ್ರೂಟ್ಸ್ ಡಯಾಬಿಟಿಸ್ ತಿನ್ನಬಾರ್ದು ಅಂತ ಯಾರು ಹೇಳಿದ್ದು ನನಗೆ ಗೊತ್ತಿಲ್ಲ. ಆದರೆ ಡ್ರೈ ಫ್ರೂಟ್ಸ್ನಲ್ಲಿ ಕ್ಯಾಲರೀಸ್ ಹೆಚ್ಚು.
ಡ್ರೈ ಫ್ರೂಟ್ಸಲ್ಲಿ ಸ್ವೀಟ್ ಹೆಚ್ಚು, ಹಾಗೆ ಕಮ್ಮಿ ತಿಂದರೆ ಆಯಿತು. ಏನು ಬೇಕಿದ್ರೆ ಒಂದು ಬಾದಾಮ, ಒಂದು ಎರಡು ಬಾದಾಮ, ಒಂದು ಇದು ಎಂಥದ್ದು ಗೇರು ಬೀಜನ, ಇದು ತಿಂದರೆ ಏನಾಗ್ತದೆ? ಡ್ರೈ ಫ್ರೂಟ್ ತಿಂದರೆ ಏನಾಗೋದಿಲ್ಲ. ಮತ್ತು ಡ್ರೈ ಫ್ರೂಟ್ನಲ್ಲಿ ಒಳ್ಳೆ ಮೆಗ್ನೀಷಿಯಮ್ ಉಂಟು, ಅದು ಡಯಾಬಿಟೀಸಿಗೂ ಒಳ್ಳೆಯದು, ಹಾರ್ಟಿಗೂ ಬಹಳ ಒಳ್ಳೆಯದು.
ಸರ್, ಮತ್ತೊಬ್ಬರು ಈ ಪ್ರಶ್ನೆನ ಕೇಳ್ತಿದ್ದಾರೆ. ಅವರ ಬ್ರದರ್ಗೆ 7 ಇಯರ್ಸ್ ಅಂತೆ. ಸೊ ಡಯಾಬಿಟಿಕ್ ಪೇಷಂಟು, ಏನು ಟ್ರೀಟ್ಮೆಂಟ್ ಇದೆ 7 ವರ್ಷಕ್ಕೆ, ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ.
7 ವರ್ಷ ಮುಖ್ಯ ಅಲ್ಲ, ಅವರ ಬ್ರದರಿಗೆ ಟೈಪ್ 1 ಡಯಾಬಿಟಿಸ್ ಉಂಟಾ, ಟೈಪ್ 2 ಡಯಾಬಿಟಿಸ್ ಉಂಟಾ ಅಂತ ಕಂಡು ಹುಡುಕ್ಲಿ.
ಹ್ಞೂ
ಟೈಪ್ 1 ಇದ್ದರೆ ಅದಕ್ಕೆ ಇನ್ಸುಲಿನ್ ಆಗಬೇಕು, ಬೇರೆ ಏನು ಮದ್ದಿಲ್ಲ. ಟೈಪ್ 2 ಆದರೆ ಅದಕ್ಕೆ ಬೇರೆ ಮದ್ದುಗಳುಂಟು.
ಹ್ಞೂ
ಹಾಗಾಗಿ ಅದನ್ನು ಸರಿಯಾಗಿ ಒಂದು ಅದಕ್ಕೆ ಬೇಕಾದ ಸ್ಪೆಷಲಿಸ್ಟ್ ಹತ್ರ ಪರೀಕ್ಷೆ ಮಾಡಿಸಿ ಅದು ಟೈಪ್ 1 ಟೈಪ್ 2 ಅನ್ನೋ ತಿಳ್ಕೊಳ್ಳಿ.
ಹ್ಞೂ
ಸುಮ್ಮನೆ ಹೋಗಿ ಮತ್ತೆ ಕೊಡೋದಲ್ಲ. ಡಯಾಬಿಟಿಸ್ ಉಂಟು ಎಲ್ರಿಗೂ ಒಂದೇ ಮದ್ದಲ್ಲ.
ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಡಾಕ್ಟರ್?
ಈ ಪ್ರಶ್ನೆಗಳೆಲ್ಲ ಒಳ್ಳೆ ಪ್ರಶ್ನೆಗಳು. ಆದರೆ ಮುಖ್ಯ ಏನು ಅಂದರೆ ಮನುಷ್ಯನಲ್ಲಿ ಕಾಯಿಲೆಯ ಹೆದರಿಕೆಯಿಂದ ಈ ಪ್ರಶ್ನೆಗಳ ಉದ್ಭವ ಆಗುವುದು. ನಾವು ಈ ಡಾಕ್ಟರ್ ಹಿಡ್ಕೊಂಡು ಹೋಗೋದು, ಡಾಕ್ಟರ್ ಹತ್ರ ಹೋಗೋದು, ನಿಮಗೆ ಏನಾದರೂ ಕಷ್ಟ ಇಲ್ಲದಿದ್ದರೆ ದಯವಿಟ್ಟು ಡಾಕ್ಟರ್ ಹೋಗಬೇಡಿ, ಚೆಕಪ್ ಮಾಡಿಸ್ಕೊಳ್ಬೇಡಿ. ನಿಮಗೆ ಕಷ್ಟ ಇದ್ದರೆ ಮಾಡಿಸ್ಕೊಳ್ಳಿ. ನೀವು ಕೆಲಸ ಮಾಡ್ತೀರಿ, ನಿದ್ರೆ ಬರ್ತದೆ, ಊಟ ಮಾಡ್ತೀರಿ, ಹಸಿವುಂಟು, ಹೊರಗಡೆ ಹೋಗ್ತದೆ, ಮೂತ್ರ ಮಾಡ್ತೀರಿ, ಕೆಲಸ ಮಾಡಲಿಕ್ಕೆ ಹುರುಪುಂಟು, ಯಾಕೆ ಚೆಕಪ್ಪು? ಅದರ ಅರ್ಥ ನೀವು ಆರೋಗ್ಯವಂತರಾಗಿದ್ದೀರಿ ಅಂತ. ಆರೋಗ್ಯ ಅಂದರೆ ಏನು ಗೊತ್ತಾ? ಕೆಲಸ ಮಾಡಲಿಕ್ಕೆ ಹುರುಪು ಮತ್ತು ಎಲ್ಲರನ್ನು ಪ್ರೀತಿ ಮಾಡಲಿಕ್ಕೆ ಹುರುಪು. ಈ ಎರಡಿದ್ದರೆ ನೀವು ಆರೋಗ್ಯ. ಆರೋಗ್ಯ ಅಂದರೆ ಕಾಯಿಲೆ ಇಲ್ಲದಿರುವುದಲ್ಲ, ಅದು ಕಾಯಿಲೆ ಇಲ್ಲದಿರುವುದು ಆರೋಗ್ಯ ಅಂತ ಮಾಡಿದ್ದು ಯಾಕೆ ಗೊತ್ತುಂಟ? ಚೆಕಪ್ ಒಂದು ಇಂಡಸ್ಟ್ರಿ, ನಿಮ್ಗೆ ಗೊತ್ತಿಲ್ಲ. ಚೆಕಪ್ಪಿನಷ್ಟು ದೊಡ್ಡ ಇಂಡಸ್ಟ್ರಿ ಇಲ್ಲ. ಆಸ್ಪತ್ರೆಗಿಂತ ಹೆಚ್ಚು ದೊಡ್ಡ ಇಂಡಸ್ಟ್ರಿ ಚೆಕಪ್. ಯಾಕಂದರೆ ಚೆಕಪ್ ಎಲ್ಲರೂ ಬರ್ತಾರಲ್ಲ, ಆಸ್ಪತ್ರೆಯಲ್ಲಿ ಕಾಯಿಲೆ ಇದ್ದವರು ಬರೋದಲ್ವ, ಇಲ್ಲಿ ಕಾಯಿಲೆ ಇಲ್ಲದವರು ಬರ್ತಾರೆ. ಅದಕ್ಕಾಗಿ ಎಲ್ಲರನ್ನೂ ನಮ್ಮ ನಮ್ಮ ಇದಕ್ಕೆ ಚೀಲಕ್ಕೆ ಹಾಕ್ಕೊಳ್ಳಿಕ್ಕೆ ಈ ಚೆಕಪ್ ಅಂತ ಒಂದು ಮಾಡಿದ್ದು. ಈ ಚೆಕಪ್ ಮಾಡಿದ್ರಿಂದ ಚೆಕಪ್ಪಿಗೆ ಹೋದವ ಹೊರಗೆ ಬರೋದಿಲ್ಲ, ಅವನು ಹೊರಗೆ ಬರುವ ಪೇಷಂಟ್ ಆಗ್ತಾನೆ.
ಓಕೆ ಓಕೆ ಡಾಕ್ಟರ್, ವೀಕ್ಷಕರ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದರೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ ನಿಮಗೆ.
ನಮಸ್ಕಾರ.
ವೀಕ್ಷಕರೇ, ಇದು ಇವತ್ತಿನ ನಿಮ್ಮ ಆರೋಗ್ಯ ನಿಮ್ಮ ಕೈಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಬ್ಜೆಕ್ಟ್ನೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.